ಬಂದಾಗ ನಿಮ್ಮನ್ನು ಕರೆಯಲಿಲ್ಲ ವಿಲೋಯ್ ಸಂಘಟನೆ ಸಂಘಟಯವ ಕೂಡ ಕರೆಯಲಿಲ್ಲ ಈ ನಾಡಿಗೆ ನಿಮಗೆ ಬೇಸರ ಖಂಡಿತವಾಗಿ ಬೇಸರ ಆಗಿದೆ ನಮಗೆ ನಮಗೆ ಅಂತಲ್ಲ ಎಲ್ಲ ನಮ್ಮ ಸಂಘಟನೆ ಕಾರ್ಯಕರ್ತರಿಗೆ ಎಲ್ಲರಿಗೂ ಕೂಡ ಬೇಸರ ಆಗಿದೆ ಯಾಕೆ ಅಂತ ನೀವು ಪ್ರತದಲ್ಲಿ ಏನು ನೋಡಿ ನಾವು ಒಂದು ಈಗ ಹದಿಮೂರು ವರ್ಷ ಆಗಿರಬಹುದು ಹದಿಮೂರು ವರ್ಷದ ಮುಂಚೆ ನಾವು ಕಾಂಗ್ರೆಸ್ ಸರ್ಕಾರ ಇರುವಾಗ ನಾವು ಮನವಿ ಕೊಟ್ಟಿದ್ದೆವು ಮೂರು ಸಲ ಕೊಟ್ಟೆವು ರಿಜೆಕ್ಟ್ ಆಗಿತ್ತು ಆ ನಂತರ ಬಿ ಜೆ ಪಿ ಸರ್ಕಾರ ಬಂತು ಆಗ ನಾವು ಇಲ್ಲಿ ನಮ್ಮ ಮಂಗಳೂರು ಶಾಸಕರಾದ ವೇದವ್ಯಾಸ್ ಕಾಮತ್ ಅವರ ಕಡೆ ನಾವು ಹೋಗಿ ಹೋಗಿ ಅವರಿಗೆ ಮನವಿ ಕೊಟ್ಟೆವು ನಾವು ಆದಮೇಲೆ ಅವರು ಹೇಳಿದರು ರಾಜ್ಯಾಧ್ಯಕ್ಷರಾದ ನಳಿನ್ ಕುಮಾರ್ ಕಟೀಲ್ ಇದ್ದರು ಆಗ ಅವರು ರಾಜ್ಯಾಧ್ಯಕ್ಷರಾಗಲಿಲ್ಲ ಎಂ ಪಿ ನಳಿನ್ ಕುಮಾರ್ ಕಟೀಲ್ ಆಗಿದ್ದರು ಅವರ ಅವರ ಬಳಿಗೆ ಹೋಗಿ ನಾವು ಅವ್ರಿಗೆ ಕೂಡ ಮನವಿ ಕೊಟ್ಟೆವು ನಾವು ಆ ನಂತರ ಇಲ್ಲಿ ಭರತ್ ಶೆಟ್ಟಿ ಆಗಲಿ ಹರೀಶ್ ಪೂಂಜೆ ಆಗಲಿ ಎಲ್ಲ ಶಾಸಕರಿಗೆ ಹೋಗಿ ನಾವು ಮನವಿ ಕೊಟ್ಟದ ಮೇಲೆ ಅವರು ಹೇಳಿದರು ಖಂಡಿತ ನಾವು ತಕ್ಷಣ ಮಾಡಿಕೊಡ್ತೇವೆ ನಿಮಗೆ ನಿಮ್ಮ ಏನು ಬೇಡಿಕೆ ಇದೆ ಅದನ್ನು ನಾವು ಮಾಡಿಕೊಡ್ತೇವೆ ಅಂತ ಭರವಸೆ ಕೊಟ್ಟಿದ್ದರು ನಂತರ ಇನ್ನೊಂದು ಎರಡು ಮೂರು ವರ್ಷ ಹಿಂದೆ ಹೋಯಿತು ಆಗ್ತಾ ಇರಲಿಲ್ಲ ಏನು ಇಲ್ಲ ಅಂತ ಮತ್ತೆ ಎಲ್ಲ ಬಿಲ್ಲಾವ ಸಂಘ ಇನ್ನೂರು ಬಿಲ್ಲಾವ ಸಂಘದ್ದು ಮನವಿ ಬಂತು ಆ ಜಾಗಕ್ಕೆ ಒಂದು ನಾರಾಯಣಗುರು ವೃತ್ತ ಆಗಬೇಕಂತೇಳಿ ಎಲ್ಲರೂ ಮನವಿ ಕೊಟ್ಟರು ನಮ್ಮ ಇಲ್ಲಿಯ ಲೇಡಿಲ್ ಹತ್ರ ಇರುವ ನಮ್ಮ ನಾರಾಯಣಗುರು ವೃತ್ತದ ಅದರ ಪಕ್ಕದಲ್ಲಿಯೇ ಒಂದು ಉರ್ವ ಬಿಲ್ಲವ ಸಂಘ ಇದೆ ಕದ್ರಿ ಬಿಲ್ಲವ ಸಂಘ ಇದೆ ಯುವವಾಹಿನಿ ಇದೆ ಅಂಥ ದೊಡ್ಡ ದೊಡ್ಡ ಸಂಘಟನೆಗಳಿವೆ ನಮ್ಮದರಲ್ಲಿ ಯಾರನ್ನು ಕೂಡ ಅವರು ಕರೀಲಿಲ್ಲ ಅದು ತುಂಬ ತುಂಬ ಬೇಸರ ಆಗ್ತಾ ಇದೆ ನಮಗೆ ಯಾಕಂದರೆ ನಮ್ಮ ಕುದ್ರೋಳಿ ಕ್ಷೇತ್ರದ ಅಧ್ಯಕ್ಷರಾದ ಸಾಯರಮ್ಮನನ್ನು ಕರಿಬಹುದಿತ್ತು ಅವರಿಗೆ ಅದು ಕೂಡ ಅವ್ರು ಕರೀಲಿಲ್ಲ ಇಲ್ಲಿ ನೋಡಿ ನಮಗೆ ಯಾಕೆ ಬೇಸರ ಆಗ್ತಿದೆ ಅಂದರೆ ಅಲ್ಲಿ ಏರ್ಪೋರ್ಟಿಗೆ ಬಿಸ್ನೆಸ್ ಮ್ಯಾನ್ಗಳು ಹೋಗಿದ್ದಾರೆ ಪಕ್ಷ ವಿರೋಧಿ ಮಾಡಿದವರು ಹೋಗಿದ್ದಾರೆ ಅಲ್ಲಿಗೆ ಮೋದಿ ಮೋದಿಜಿಯನ್ನು ವೆಲ್ಕಮ್ ಮಾಡಲಿಕ್ಕೆ ನಮಗೆ ಸಂಘ ಸಂಘದವರಾಗಲಿ ಪಕ್ಷದವರು ಹೋಗ್ತಾ ಇದ್ದರೆ ನಮಗೆ ಏನು ಇರಲಿಲ್ಲ ಇದು ಬೇಜಾರಾಗೋದು ನಮಗೆ ಅಂದರೆ ಯಾರು ಬಿಸ್ನೆಸ್ ಮ್ಯಾನ್ ಇದ್ದಾರೆ ಅವರಿಗೆ ಹೋಗ್ಬೋದಾ ಯಾರು ಸಂಘ ಪಕ್ಷ ವಿರೋಧ ಮಾಡಿ ಯಾರು ಮಾಡಿದ್ದಾರೆ ಅವರಿಗೆ ಹೋಗ್ಬೋದಾ ಅದೇ ನಮ್ಮ ಸಂಘಟನೆ ಅವರಿಗೆ ಕಾಣಲಿಲ್ಲವಾ ಅಂತ ನಮಗೆ ತುಂಬ ಬೇಸರ ನೋಡಿ ಸತೀಶ್ ಕುಂಪಾಳ ಎಲ್ಲಿದ್ದರು ಈ ಸರ್ಕಲ್ ಮಾಡಲಿಕ್ಕೆ ನಾವು ಇಷ್ಟು ಹೋರಾಟ ಮಾಡುವಾಗ ಸತೀಶ್ ಕುಂಪಾಳ ಅವರು ಎಲ್ಲಿದ್ದರು ಅವರು ಈಗ ಬಂದು ಅವರ ರಾಜಕೀಯ ಲಾಭಕ್ಕೋಸ್ಕರ ಅವರು ಬಂದು ಪ್ರಚಾರಕ್ಕೆ ಬರೋದು ಜಿಲ್ಲಾಧ್ಯಕ್ಷರಾಗಿ ಜಿಲ್ಲಾಧ್ಯಕ್ಷರ ಆಗ್ಲಿಕ್ಕೆ ಸಹ ಅವರೊಂದು ಬಿಲ್ಲವ ಸಮುದಾಯ ಅಂತ ಹೇಳಿ ಅವರನ್ನು ಜಿಲ್ಲಾಧ್ಯಕ್ಷ ಮಾಡಿದ್ರು ಇಲ್ಲದ್ರೆ ಅವರನ್ನು ಇಲ್ಲಿ ಯಾರು ರೆಕಗ್ನೈಸ್ ಮಾಡಿದ್ರು ಬಿಲ್ಲವರಿಗೆ ಏನು ಮಾಡಿದಾರಂತ ಅದು ಫಸ್ಟ್ ಅವಳೇ ಹೇಳಿ ನಮಗೆ ಏನು ಬಿಲ್ಲವರಿಗೋಸ್ಕರ ಬಿಲ್ಲ ಸಮುದಾಯವರಿಗೆ ಅವರ ಏನು ಕೊಡುಗೆ ಇದೆ ಅಂತೇಳಿ ಮಾತಾಡಲಿಕ್ಕೆ ರಾಜಕೀಯಕ್ಕೋಸ್ಕರ ಏನೋ ಕೂಡ ಯಾಕಂದರೆ ಅವರದು ರಾಜಕೀಯದೊಂದು ಇರುತ್ತೆ ನಮಗೆ ನೆಕ್ಸ್ಟ್ ಇನ್ನೇನಾಗಬೇಕು ಏನೋ ಅದಕ್ಕೋಸ್ಕರ ಅವ್ರು ಏನು ಬೇಕು ಅವರಿಗೆ ಸ್ಟೇಟ್ಮೆಂಟ್ ಕೊಡ್ತಾರೆ ಅದನ್ನು ಬಿಟ್ಟು ಬೇರೆ ಏನೋ ಅವರಿಗೆ ಏನು ಹೇಳೋದು ಬೇರೆ ಏನು ಹೇಳಲಿಕ್ಕೆ ಆಗಲ್ಲ ನಮಗೆ ಅವರು ನೆಪಕ್ಕಾಗಿ ನಾರಾಯಣ ಗುರುಗಳನ್ನು ಬಳಸ್ಕೊಂಡಿದ್ದರು ಅದರ ಬಗ್ಗೆ ನನಗೆ ಗೊತ್ತಿಲ್ಲ ಏನಂತ ಈಗ ನೋಡಿ ನಮಗೆ ಏನಾಗ ನಮ್ಮ ಸಮುದಾಯ ಸಮುದಾಯವರನ್ನು ಕರೆಯಲ್ಲದು ಕರೀಲಿಲ್ಲಲ್ಲ ಅದು ನಮಗೆ ತುಂಬ ಬೇಜಾರು ಉಂಟಾಗಿದೆ ನಮಗೆ ಯಾಕಂದರೆ ನಮ್ಮ ಕುದ್ರೋಳಿ ದೇವಸ್ಥಾನದ ಅಧ್ಯಕ್ಷ ಪ್ರಮುಖವಾಗಿ ನಾವು ಕುದ್ರೋಳಿ ದೇವಸ್ಥಾನದ ಅಧ್ಯಕ್ಷ ಎಚ್ ಎಸ್ ಸಾಯಿರಾಮ ಅವರಿದ್ದಾರೆ ನಮಗೆ ಅವರನ್ನಾದರೆ ಒಂದು ಮುಂದೆ ನಿಲ್ಲಿಸ್ತಾ ಇದ್ದರೆ ನಮಗೆ ಸ್ವಲ್ಪ ನಮಗೆ ಯಾರಿಗೂ ಕೂಡ ಬೇಜಾರಾಗಿದೆ ಯಾಕಂದರೆ ನಮಗೆ ಕುದ್ರೋಳಿ ದೇವಸ್ಥಾನ ನಮ್ಮ ಇಲ್ಲಿ ಎಲ್ಲರೂ ನಾವು ಇದು ಆರಾಧನೆ ಮಾಡೋದು ನಮ್ಮ ದೇವರಲ್ಲಿ ಕುದ್ರೋಳಿ ದೇವಸ್ಥಾನ ನಮ್ಮ ಇದು ಪ್ರಮುಖವಾಗಿ ನಮ್ಮ ಕ್ಷೇತ್ರ ಅದು ಅಲ್ಲಿದೊಂದು ಅಧ್ಯಕ್ಷರನ್ನು ಕರಿತಾ ಇದ್ರೆ ಸಂತೋಷ ಆಗ್ತಾ ಇತ್ತು ಅದೇ ನೋಡಿ ಇದು ಸರ್ಕಲ್ ಆಗುವ ಮುಂಚೆ ನಾನು ನಮ್ಮ ಸ್ಥಳೀಯ ಸ್ಟೇಷನಲ್ಲಿ ಒಂದು ಏಳೆಂಟು ಸಲ ನನ್ನನ್ನು ಕರ್ಕೊಂಡು ಹೋಗಿದ್ರು ಯಾಕಂದ್ರೆ ನಾವು ಆ ಸರ್ಕಲ್ ಹತ್ರ ಹೋಗುವಾಗೆ ಇರಲಿಲ್ಲ ಆ ಸಂದರ್ಭದಲ್ಲಿ ನಮಗೆ ನಮ್ಮ ಈಗ ರಾಜ್ಯ ಅಧ್ಯಕ್ಷರಾಗಿದ್ದ ನಳಿನ್ ಕುಮಾರ್ ಕಾಟೀಲ್ ಆಗಲಿ ವೇದಕಾಮತ್ ಆಗಲಿ ತಕ್ಷಣ ನನ್ನನ್ನು ಎಷ್ಟು ಯಾವ ಸ್ಟೇಷನಲ್ಲಿ ಕರಿತಿದ್ರು ಆ ಕ್ಷಣವೇ ಅವರು ಫೋನ್ ಮಾಡಿ ನನ್ನನ್ನು ಬಿಡಿಸ್ತಾ ಬರ್ತಾ ಅದೆಲ್ಲ ನಮಗೆ ಅವರನ್ನೀಗ ಈ ಸಂದರ್ಭದಲ್ಲಿ ನಾವು ನೆನಪು ಮಾಡಬೇಕು ಅವರನ್ನೆಲ್ಲ ಹಾಗೆ ನಮ್ಮ ಮೇಯರ್ ದಿವಾಕರ್ ಪಾಂಡೇಶ್ವರ ಅವರು ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ ಆಗ ಮೇಯರ್ ಆಗಿದ್ದರು ಅವರು ಅಲ್ಲಿ ತುಂಬ ಅಬ್ಜೆಕ್ಷನ್ ಎಲ್ಲ ತುಂಬ ಬಂದಿತ್ತು ಆ ಸರ್ಕಲಿಗೆ ಆ ಟೈಮಿಗೆಲ್ಲ ಈ ಇವರೆಲ್ಲರೂ ಆ ಸರ್ಕಲ್ಗೆ ಸಪೋರ್ಟ್ ಮಾಡಿದರು ಮತ್ತು ಇತ್ತ ಇತ್ತೀಚೆಗೆ ನೋಡಿ ಈಗ ಮೇಯರ್ ಸುಧೀರ್ ಶೆಟ್ಟಿ ಕನ್ ಅವರಿದ್ದಾರೆ ಅವರು ಅವರನ್ನು ಕೂಡ ಮೊನ್ನೆ ಕರೀಲಿಲ್ಲ ಪ್ರಥಮ ಪ್ರಜೆ ಅವರು ಎಲ್ಲ ಏನಂದ್ರೆ ಅವರು ಕೂಡ ಮುಂದೆ ಇರಬೇಕಿತ್ತು ಅವರಿಲ್ಲ ಎಲ್ಲ ಬಿಸ್ನೆಸ್ ಮ್ಯಾನ್ಗಳೇ ಹೋಗಿದ್ದಾರೆ ಈ ಮೊನ್ನೆ ಮೋದಿಜಿ ಬರುವಾಗ ಬಣ ಬಣ ರಾಜಕೀಯ ಈ ಥರ ಇದಾಗ್ತಿದೆ ಅಂತ ಹೇಳಿ ಆಗಿರ್ಬೋದು ಯಾಕಂದರೆ ನೋಡಿ ಈಗ ನಾವಂದರೆ ನಳಿನ್ ಕುಮಾರ್ ಕಟೀಲ್ ಅವರತ್ರ ತುಂಬ ನಮ್ಮ ಬೇಡಿಕೆ ನಮ್ಮ ಏನೆಲ್ಲ ಬೇಡಿಕೆ ಇದೆ ನಾವು ಅವರ ಹತ್ರ ಹೋಗ್ತಾ ಹೋಗಿ ಅವರು ತಕ್ಷಣ ಮಾಡಿಕೊಡ್ತಾಯಿದ್ರು ಪ್ರತಿಯೊಂದು ಬೇಡಿಕೆ ಏನಿದ್ರೆ ಸಹ ನಮ್ಮ ಸಮುದಾಯದವರಿಗಾಗಲಿ ನಮ್ಮ ಸಂಘಟನೆಯವರಿಗಾಗಲಿ ಏನಿದ್ರೆ ಸರ್ ನಳಿನ್ ಕುಮಾರ್ ಕಟೀಲ್ ವೇದ ಕಾಮತ್ ಭರತ್ ಶೆಟ್ಟಿ ಆಗಲಿ ಹರೀಶ್ ಪೂಂಜೆ ಆಗಲಿ ಎಲ್ಲರೂ ಮಾಡಿಕೊಡ್ತಾಯಿದ್ರು ಈಗ ಏನಾಗಿದೆ ಅಂದರೆ ಇಲ್ಲಿ ಒಂಥರ ಬನದ ಥರ ಆಗಿದೆ ಏನಂದರೆ ಎರಡು ಎರಡು ಒಂದು ನಲಿನನ್ನೊಂದು ಒಂದು ಬ್ರಿಜೇಶ್ ಚೌಟೊಂದು ಏನಂದರೆ ಈಗ ನಲಿನನ್ನ ಜೊತೆ ಯಾರೆಲ್ಲ ಇದ್ದಾರೆ ಅವರೆಲ್ಲ ನನ್ನ ಸೈಡ್ ಲೈನ್ ಮಾಡ್ತಾಯಿದ್ದಾರೆ ನೀವು ಬೇಕಾದರೂ ನೋಡ್ಬೋದು ಅವರ ಜೊತೆ ಯಾರೆಲ್ಲ ಇದ್ದಾರೆ ಅವರಲ್ಲಿ ಏನು ಜವಾಬ್ದಾರಿ ಕೂಡ ಇಲ್ಲ ಹೀಗೆ ಇತ್ತೀಚೆಗೆ ತುಂಬ ಹೊರಗಿಂದ ನಮಗೆಲ್ಲ ಕೇಳಿ ಬರ್ತಾಯಿದೆ ಕಾಮತ್ ಆಗಲಿ ಬರತ್ತ ಎಲ್ಲರ ಹೆಸರು ಬರ್ತಿದೆ ಇನ್ನು ಅವರಿಗೆ ಕೂಡ ನೆಕ್ಸ್ಟ್ ಟೈಮಲ್ಲಿ ಎಮ್ ಎಲ್ ಎ ಸೀಟ್ ಸಿಕ್ಕೋದೇ ತುಂಬ ಕಷ್ಟ ಅಂತ ಇದೆ ನಮಗೆ ಇದಿರೋದು ಮಾಹಿತಿ ಬಂದಾಗ ಹೊರಗಿಂದ ಮಾಹಿತಿ ಬಂದಾಗ ಅಲ್ಲ ನಮ್ಮ ನಿಲುವು ಏನಿಲ್ಲ ನಮಗೆ ಅಂದರೆ ನಾವು ನಮ್ಮ ಏನು ನಮಗೆ ಬೇಸರ ಉಂಟಾಗಿದೆ ಅದನ್ನು ನಾವು ಒಂದು ಸಾರ್ವಜನಿಕರಿಗೆ ಗೊತ್ತಾಗಿರ್ಬೇಕು ಗೊತ್ತಾಗಬೇಕಲ್ಲ ಅಷ್ಟು ಅದು ಮಾತ್ರ ಮತ್ತೇನಿಲ್ಲ ಕಳೆದ ಬಾರಿ ನಾನು ಹರೀಶ್ ಪೂಂಜೆಗೆ ಓಪನ್ ಆಗಿ ನಾನು ಯಾವುದೇ ಸಮುದಾಯದ ಇದು ನೋಡದೆ ಯಾಕಂದರೆ ನಮಗೆ ಇದು ಖಾಲಿ ಈ ಕ್ಷೇತ್ರಕ್ಕೆ ಒಂದು ಸರ್ಕಲ್ ನಾರಾಯಣಗುರು ಸರ್ಕಲ್ಗೆ ಅವರೊಂದು ಹರೀಶ್ ಪೂಂಜೆ ಅವರು ಸಪೋರ್ಟ್ ಮಾಡಿದರು ಆದಮೇಲೆ ನಾವು ಉರುವ ಬಿಲ್ಲವ ಸಂಘ ಅಂತ ಅಲ್ಲಿ ಒಂದು ನಾವು ಮಂದಿರ ಮಾಡಿದೆವು ಅದೇ ಕೂಡ ವೇದ ವ್ಯಸ್ಕಾಮತೆ ಕಾರಣ ಅದು ಮಂದಿರ ಆಗಲಿಕ್ಕೆ ನಮ್ಮ ಉರುವ ಬಿಲ್ಲವ ಸಂಘದ ಉರುವ ಗ್ರೌಂಡ್ ಹತ್ರ ಒಂದು ಮಂದಿರವೇ ನಿರ್ಮಾಣವಾಯಿತು ಅದಕ್ಕೆ ಕಾರಣ ವೇದ ವ್ಯಾಸ ಕಾಮತ್ತು ಆ ಟೈಮ್ಗೆ ಸಹ ಹರೀಶ್ ಪೂಂಜೆ ಸಹ ಸಪೋರ್ಟ್ ಮಾಡಿದ್ದಾರೆ ನಳಿನ್ ಕುಮಾರ್ ಕುಮಾರ್ ಸಹ ಸಪೋರ್ಟ್ ಮಾಡಿದ್ದಾರೆ ಇಷ್ಟೆಲ್ಲ ಅವರು ಸಪೋರ್ಟ್ ಮಾಡಿರುವಾಗ ಆಗ ನಮಗೆ ಯಾವುದೇ ನಮಗೆ ಸಮುದಾಯ ನೋಡ್ಲಿಕ್ಕಾಗಲ್ಲ ಯಾಕಂದರೆ ನಮಗೆ ನಾರಾಯಣ ಗುರು ಪ್ರಮುಖವಾಗಿ ಇರೋದು ಗುರು ಅನ್ನು ಗುರು ಸ್ಥಾಪನೆಗೆ ಇವರೆಲ್ಲ ಸಪೋರ್ಟ್ ಮಾಡುವಾಗ ನಾವು ಅವರ ರಾಜಕೀಯದ ಟೈಮ್ಗೆ ನಾವು ಖಂಡಿತ ಅವರಿಗೆ ಹೋಗಲೇಬೇಕಾಗತ್ತೆ ಅದಕ್ಕೋಸ್ಕರ ನಾನು ಹೋಗಿದ್ದೇನೆ ಈ ಸಲ ನಿಲುವು ಏನಂದ್ರೆ ಅಲ್ಲ ಅದು ಜನ ಜನರಿಗೆ ಬಿಟ್ಟದ್ದು ನಾವೇನು ಹೇಳಿಕ್ಕಾಗಲ್ಲ ಅವರಿಗೆ ಯಾವ್ದಕ್ಕೆ ಮತ ಹಾಕ್ಬೇಕು ಅದಕ್ಕೆ ಹಾಕ್ಬೋದು ಪ್ರಚಾರಕ್ಕೆ ಖಂಡಿತ ಕೂಡ ಪ್ರಚಾರಕ್ಕೆ ಹೋಗಲ್ಲ ಯಾರು ಒಳ್ಳೆಯವರು ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಸಮಾಜಕ್ಕೆ ಆ ಯಾರು ಬೇಕಾಗತ್ತೆ ಅಂತ ಜನರು ಅದನ್ನು ಡಿಸಿಷನ್ ಮಾಡ್ತಾರೆ ಸಪೋರ್ಟ್ ಮಾಡಿ ಯಾರನ್ನು ಬೇಕೋ ಅವರನ್ನು ಗೆಲ್ಲಿಸ್ತಾರೆ ತುಂಬ ಜನ ತುಂಬ ಜನ ಇದು ಯಾಕಂದರೆ ನಮ್ಮ ಸಮುದಾಯದವರಿಗೂ ಕೂಡ ತುಂಬ ಬೇಜಾರಿದೆ ಬೇಜಾರು ತುಂಬ ಆಗ್ತದೆ ಯಾಕಂದರೆ ನಮ್ಮ ನಮ್ಮನಲ್ಲಿ ಕರೆ ಒಂದು ಕಾಲಿ ನಮಗೆ ಹೇಳ್ಬೋದಿತ್ತು ಬನ್ನಿ ಅಂತ ನಮಗೇನು ಮೋದಿ ಅವರ ಹತ್ರ ಹೋಗಿ ನಮಗೇನು ಹಾರ ಹಾಕಬೇಕು ಕೊಡಬೇಕು ಅಂತ ನಮಗೆ ಅವರ ಅವರ ದೊಡ್ಡ ಅಭಿಮಾನಿ ನಾನು ಮೋದಿಜಿಯವರ ನಾನಂದರೆ ಈಗಲ್ಲ ಹರೀಶ್ ಪೂಜೆನ ಕ್ಯಾನ್ವೆಸಿಂಗ್ ಹೋಗೋಗೆ ನಾನು ಅಲ್ಲಿ ಕೂಡ ನಾನು ಮೆನ್ಷನ್ ಮಾಡಿದೆ ನಾನು ಮೋದಿ ಅವರ ಅಭಿಮಾನಿ ಅಂತ ಆಗ ಇವರು ಇಷ್ಟೆಲ್ಲ ನಾವು ಈ ಸರ್ಕಲ್ಗೋಸ್ಕರ ಇಷ್ಟೆಲ್ಲ ಹೋರಾಟ ಮಾಡಿದವರು ನಾವು ನಾವೇ ಅವರಿಗೆ ಬೇಡವಾಯ್ತು ಈಗ ತೊಂದರೆ ಇಲ್ಲ ದೇವರು ನೋಡ್ತಾರೆ ಅಷ್ಟೇ